Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ TET ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಿಮಗೆಲ್ಲ ಗೊತ್ತಿದೆ, ಈಗ TET ಗೆ ನೋಟಿಫಿಕೇಶನ್ ಇನ್ನೊಂದು 2 ತಿಂಗಳಲ್ಲಿ ನೋಟಿಫಿಕೇಶನ್ ಮಾಡ್ತಾರೆ ಅಂತ ಹೇಳಿ ತುಂಬಾ ನ್ಯೂಸ್ ಓಡಾಡ್ತಾ ಇದೆ. ಸೊ ಅಂತಹ ವಿಷಯದ ಕುರಿತು, ಆಮೇಲೆ ಎಕ್ಸಾಮ್ ಯಾವ ರೀತಿ ನಡೆಯುತ್ತೆ, ಆಮೇಲೆ ಯಾವ ಎಲ್ಲ ಪುಸ್ತಕಗಳನ್ನ ಮುಖ್ಯವಾಗಿ ಓದಬೇಕು ಅನ್ನೋದ್ರ ಕುರಿತು ಒಂದಷ್ಟು ಇವತ್ತಿನ ಕ್ಲಾಸಲ್ಲಿ ಇನ್ಫಾರ್ಮೇಶನ್ ಅನ್ನ ನಾನು ನಿಮಗೆ ನೀಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನನ್ನ ಚಾನಲ್ ಅನ್ನ ಹೊಸದಾಗಿ ವಿಸಿಟ್ ಮಾಡಿದ್ರಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಯಾರೆಲ್ಲ ಫ್ರೆಂಡ್ಸ್ TET ಗೆ ಪ್ರಿಪರೇಷನ್ ನಡೆಸ್ತಾ ಇದ್ದಾರೆ ಅಂತಹ ಎಲ್ಲಾ ಫ್ರೆಂಡ್ಸ್ ಸರ್ಕಲ್ಗೂ, ಅಂದ್ರೆ ವಾಟ್ಸ್ಆಪ್ ಗ್ರೂಪ್ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಎಲ್ಲ ಕಡೆನೂ ವಿಡಿಯೋನ ಶೇರ್ ಮಾಡಿ. ಏನಾದ್ರೂ ಡೌಟ್ಸ್ ಗಳಿದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿದ ಮೇಲೆ ಏನಾದ್ರೂ ಡೌಟ್ಸ್ ಗಳಿದ್ರೆ ಆ ಡೌಟ್ ಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಮಾಡುವಂತಹ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದೀವಿ. ಹಾಗೆ ವಿಡಿಯೋ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ TET ಅಂದ ತಕ್ಷಣನೇ ಎಲ್ಲರೂ ಕೂಡ ಈಗ ಆಲ್ರೆಡಿ ನಮ್ಗೆ ಗೊತ್ತಿದೆ ಸರ್, TET ಇನ್ನೊಂದಷ್ಟು ದಿನದಲ್ಲಿ ಕಾಲ್ ಆಗುತ್ತೆ ಅಂತ ಹೇಳಿ, ಮತ್ ನೀವೇನು ಹೊಸದಾಗಿ ಹೇಳಕ್ ಬಂದಿದ್ದೀರಾ ಅಂತ ಕೇಳಿದ್ರೆ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ನಾನು ನಿಮಗೆ ಕೊಡ್ತೀನಿ. ಯಾಕಂತ ಹೇಳಿದ್ರೆ ಎಷ್ಟೋ ಅಭ್ಯರ್ಥಿಗಳು ಫಾರ್ the first time TET ಅನ್ನ ಅಟೆಂಪ್ಟ್ ಮಾಡ್ತಾ ಇರ್ತಾರೆ. ಸೊ ಅಂತಹ ಅಭ್ಯರ್ಥಿಗಳಿಗೆ, ಬರೀ ಅಂತಹ ಅಭ್ಯರ್ಥಿಗಳಿಗೆ ಅಷ್ಟೇ ಅಲ್ಲ, ಈಗ ಎಂಟೈರ್ ಕರ್ನಾಟಕದಲ್ಲಿ ಯಾರೆಲ್ಲ ಅಭ್ಯರ್ಥಿಗಳು TET ನ ಬರೀಬೇಕು ಅಂತ ವೇಟ್ ಮಾಡ್ತಾ ಇದ್ರಿ ಅಂತಹ ಎಲ್ಲಾ ಅಭ್ಯರ್ಥಿಗಳಿಗೂ ಇದು ಫಸ್ಟ್ ಟೈಮೇ. ಯಾವ ರೀತಿ ಫಸ್ಟ್ ಟೈಮ್ ಅಂತ ಹೇಳಿದ್ರೆ, ಎಕ್ಸಾಮ್ ಆನ್ಲೈನ್ ಥ್ರೂ ನಡೀತಾ ಇರೋದ್ರಿಂದ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿರೋದ್ರಿಂದ ಇದು ಎಲ್ಲರಿಗೂ ಕೂಡ ಕಂಪ್ಯೂಟರ್ ಬೇಸ್ಡಿನ ಆಧಾರದಲ್ಲಿ ಫಸ್ಟ್ ಟೈಮ್ ಎಕ್ಸಾಮ್ ಆಗಿರುತ್ತೆ. ಸೊ ಹಾಗಾಗಿ ಈ ಎಕ್ಸಾಮ್ ಅನ್ನ ಯಾವ ರೀತಿ ಫೇಸ್ ಮಾಡಬೇಕು, ಆಮೇಲೆ ಯಾವೆಲ್ಲ ಪುಸ್ತಕಗಳನ್ನ ಓದಬೇಕು, ಇದೆಲ್ಲವನ್ನ ಕೂಡ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲನೇ ಪಾಯಿಂಟ್ ಏನು, ಸೆಪ್ಟೆಂಬರ್ 6ನೇ ತಾರೀಕಿಗೆ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ CSC ಅಂದ್ರೆ ಕೇಂದ್ರೀಯ ದಾಖಲಾತಿ ಘಟಕ ಬೆಂಗಳೂರು ಅಧಿಕಾರಿಗಳ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸರ್, ಯಾವುದರ ಕುರಿತು ಈ ಸಭೆ ನಡೆಯುತ್ತೆ ಅಂತ ಹೇಳಿದ್ರೆ, ಈಗ ಇಷ್ಟು ದಿನ ಏನ್ ಹೇಳ್ತಾ ಇದ್ರು, ಈ CSC ಅವರಿಗೆ ಕಾಲ್ ಮಾಡಿದಾಗ ಇಷ್ಟು ದಿನ ಏನ್ ಹೇಳ್ತಾ ಇದ್ರು, ನೋಟಿಫಿಕೇಶನ್ ಯಾವಾಗ ಸರ್, TET ಯಾವಾಗ ಕಾಲ್ ಮಾಡ್ತೀರಾ ಅಂತ ಕೇಳಿದ್ರೆ, ಸರ್ಕಾರಕ್ಕೆ ನಾವು ಅದನ್ನ ಕಳಿಸ್ಕೊಟ್ಟಿದ್ವಿ, ಮೇಲ್ ಹಂತಕ್ಕೆ ನಾವು ಅದನ್ನ ಕಳಿಸ್ಕೊಟ್ಟಿದೀವಿ, ಅವ್ರು ಪರ್ಮಿಷನ್ ಕೊಟ್ಟಾದ್ಮೇಲೆ ಅದ್ರ ಬಗ್ಗೆ ನಾವು ನಿಮ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ ಅಂತ ಹೇಳ್ತಾ ಬಂದಿದ್ರು. ಬಟ್ ಇವಾಗ ಗವರ್ಮೆಂಟ್ ಆಫ್ ಕರ್ನಾಟಕ TET ಅನ್ನ ಆನ್ಲೈನ್ ಥ್ರೂ ನಡೆಸಲಿಕ್ಕೆ ಪರ್ಮಿಷನ್ ಅನ್ನ ಕೊಟ್ಟಿದೆ. ಸರ್, 6ನೇ ತಾರೀಕಿಗೆ ಏನ್ ಡಿಸ್ಕಸ್ ಮಾಡ್ತಾರೆ ಇವರು ಅಂದ್ರೆ, ಇದೇ ತಿಂಗಳು 6ನೇ ತಾರೀಕಿಗೆ ಏನ್ ಡಿಸ್ಕಸ್ ಮಾಡ್ತಾರೆ ಅಂತ ಕೇಳಿದ್ರೆ, ಈ TET notification ಅನ್ನ ಆನ್ಲೈನ್ ಥ್ರೂ ಎಕ್ಸಾಮ್ ನಡೆಸೋದ್ರಿಂದಾಗಿ ಯಾವ ರೀತಿ ಎಕ್ಸಾಮ್ ನಡೆಸಬೇಕು, ಆಮೇಲೆ ಟೆಂಡರ್ ಅನ್ನ ಕರೀಲಿಕ್ಕೆ ಯಾರಿಗೆಲ್ಲ ಕೊಡಬೇಕು, ಟೆಂಡರ್ ಕರೆದಾದ್ಮೇಲೆ ಎಕ್ಸಾಮ್ ಡೇಟ್ ಅನ್ನ ಯಾವ ದಿನಾಂಕದಂದು ಫಿಕ್ಸ್ ಮಾಡಬೇಕು, ಈ ಎಲ್ಲಾ ವಿಷಯಗಳನ್ನ ಕುರಿತು ಸೆಪ್ಟೆಂಬರ್ 6ನೇ ತಾರೀಕಿಗೆ ಒಂದು ಮೀಟಿಂಗ್ ಅನ್ನ ಅಥವಾ ಒಂದು ಸಭೆಯನ್ನ CSC ಅಧಿಕಾರಿಗಳ ಜೊತೆಗೆ ಕರೆದಿದ್ದಾರೆ. ಸೊ ಯಾವ ರೀತಿ ಪ್ರೊಸೆಸ್ ನಡೆಯುತ್ತೆ ಅಂತ ಒಂದು ಚೂರು ನಾನು ನಿಮ್ಗೆ ಹೇಳ್ತೀನಿ. ಸೊ ಒಂದು ಟೆಂಡರ್ ಅನ್ನ ಕಾಲ್ ಮಾಡ್ತಾರೆ. ಟೆಂಡರ್ ಅನ್ನ ಯಾರೆಲ್ಲ ಟೆಂಡರ್ ಹಾಕ್ತಾರೆ. ಅವರಿಗೆ ಯಾವ್ದಾದ್ರು ಒಂದು ನೋಡ್ಕೊಂಡು ಫೈನಲೈಸ್ ಮಾಡ್ಕೊಂಡು ಅವರಿಗೆ ಆನ್ಲೈನ್ ಥ್ರೂ ಎಕ್ಸಾಮ್ ನಡೆಸಲಿಕ್ಕೆ ಫೈನಲ್ ಆಗಿ ಮಾಡ್ಕೊಂಡು ಅವ್ರು ಕೊಡ್ತಾರೆ. ಟೆಂಡರ್ ಯಾರಿಗಾಗುತ್ತೆ ಅವ್ರು ಕೊಡ್ತಾರೆ. ಸೊ ಅವರು ಆ ಟೆಂಡರ್ ಆದಂತಹ ವ್ಯಕ್ತಿಗಳು ಎಲ್ಲಾ ಕರ್ನಾಟಕದಲ್ಲಿರ್ತಕ್ಕಂತಹ ಕಂಪ್ಯೂಟರ್ ಇರ್ತಕ್ಕಂತಹ ಕಾಲೇಜಸ್ಗಳ ಬಗ್ಗೆ ಮಾಹಿತಿ ತಗೊಂಡು, ಆಲ್ರೆಡಿ ಎಲ್ಲ ಮಾಹಿತಿ ಇರುತ್ತೆ. ಸೊ ಅಲ್ಲಿ ಯಾವ ರೀತಿಯಾಗಿ ಯಾವ ಶಿಫ್ಟಿಗೆ ಎಕ್ಸಾಮ್ ನ ಕಂಡಕ್ಟ್ ಮಾಡಬೇಕು ಅನ್ನೋದನ್ನ ನೋಡ್ಕೊಂಡು, ಯಾಕಂದ್ರೆ ಎರಡು ಎಕ್ಸಾಮ್ ನಡೆಯುತ್ತೆ, ಪೇಪರ್ 1, ಪೇಪರ್ 2. ಸೊ ಇದನ್ನ ಯಾವ್ಯಾವ ಟೈಮಿಗೆ ಯಾವ ರೀತಿಯಾಗಿ ಅರೇಂಜ್ ಮಾಡಕ್ಕೆ ಸಾಧ್ಯ ಇದೆಯೋ ಅನ್ನೋದನ್ನ ಎಲ್ಲಾ ನೋಡ್ಕೊಂಡು ಆಮೇಲೆ ನೋಟಿಫಿಕೇಶನ್ ಅನ್ನ ಮಾಡ್ತಾರೆ. ಸೊ ಇದೆಲ್ಲವೂ ಕೂಡ ಟೆಂಡರ್ ಆದ್ಮೇಲೆ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಆನ್ ಅಂಡ್ ಅರೌಂಡ್ ಒಂದ್ 2 ಮಂತ್ ಇದಕ್ಕೆ ಕಾಲಾವಕಾಶ ಬೇಕೇ ಬೇಕು. ಹಾಗಿದ್ರಾಗ ಏನ್ ವಿಶೇಷ ಸರ್ ಈ ಸಾರಿ ಅಂತ ಕೇಳಿದ್ರೆ, ಇಷ್ಟು ದಿನ ಎಕ್ಸಾಮ್ ಅನ್ನ ನಾವು OMR through ಬರಿತಾ ಇದ್ವಿ. OMR ಅಲ್ಲಿ 4 ಆಪ್ಷನ್ ಬರ್ತಾ ಇತ್ತು, ಟಿಕ್ ಮಾಡಿ ಕೊಟ್ಟು ಬರ್ತಾ ಇದ್ವಿ. ಅಂತ ಸಂದರ್ಭದಲ್ಲೇ ನಾವು ನಮ್ಮ ಕೈ ಮುಂದ್ಗಡೆ ಇರ್ತಕ್ಕಂತಹ ಕ್ವಶನ್ ಪೇಪರ್ ಅನ್ನ ಓದಿ OMR ಅಲ್ಲಿ ಟಿಕ್ ಮಾಡುವಂತ ಸಂದರ್ಭದಲ್ಲೇ ಎಷ್ಟೋ ಅಭ್ಯರ್ಥಿಗಳು ಕ್ವಾಲಿಫೈ ಮಾಡಕ ಆಗ್ತಾ ಇರ್ಲಿಲ್ಲ. ಹಾಗಿರುವಾಗ ಫಾರ್ the first time ಈ ಸರಿ ಏನ್ ಮಾಡ್ತಾ ಇದ್ದಾರೆ, ಆನ್ಲೈನ್ ಬೇಸ್ಡ್ ಅನ್ನ ಅಥವಾ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಅನ್ನ ತರ್ತಾ ಇದ್ದಾರೆ. ಹಾಗಿರುವಾಗ ತುಂಬಾ ಅಭ್ಯರ್ಥಿಗಳು ಈ TET ಅನ್ನ ಕ್ವಾಲಿಫೈ ಮಾಡೋದು ಕಷ್ಟ ಆಗತ್ತೆ. ಸರ್ ಏನ್ ಈ ರೀತಿ ನೆಗೆಟಿವ್ ಆಗಿ ಹೇಳ್ತಾ ಇದ್ದೀರಾ ಅಂತ ದಯವಿಟ್ಟು ಬೇಜಾರಾಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಅಭ್ಯರ್ಥಿಗಳಿಗೆ ಕಂಪ್ಯೂಟರ್ ಆಪರೇಟ್ ಮಾಡೋದೇ ಗೊತ್ತಿರಲ್ಲ. ಈಗ ಒಂದಷ್ಟು ಜನ ಬಂದ್ಬಿಡ್ತಾರೆ, ಸರ್ ಏನ್ ಹೇಳ್ತಾ ಇದ್ದೀರಿ, ಈ ಯುಗದಲ್ಲಿ ಕಂಪ್ಯೂಟರ್ ಯಾರಿಗೂ ಗೊತ್ತಿರಲ್ಲ ಅಂತ ಹೇಳಿ. ನಿಮಗೆ ಗೊತ್ತಿರ್ಲಿ, ತುಂಬಾ ಅಭ್ಯರ್ಥಿಗಳು ತುಂಬಾ ಓದೋದ್ರ ಕಡೆ ಗಮನ ಕೊಟ್ಟಿದ್ದಾರೆ, ಹೆವಿ ಸ್ಟಡಿ ಮಾಡ್ತಾ ಇದ್ದಾರೆ. ಬಟ್ ಕಂಪ್ಯೂಟರ್ನ ಕೈಯಾಗ ಕೊಟ್ಟಾಗ ಆಪರೇಟ್ ಮಾಡುವಂತಹ ಸಿಸ್ಟಮ್ ಅವ್ರಿಗೆ ಗೊತ್ತಿರಲ್ಲ, ನಾಲೆಜ್ ಇರಲ್ಲ. ಅವ್ರು ದಡ್ರ ಅಂತ ಹೇಳ್ತಾ ಇಲ್ಲ ನಾನು, ಅವ್ರ ಹತ್ರ ಕಂಪ್ಯೂಟರ್ ಅವೈಲೇಬಲ್ ಇಲ್ಲದೆ ಇರೋದಕ್ಕಾಗಿ ಅಥವಾ ಅದ್ರ ಬಗ್ಗೆ ನಾಲೆಜ್ ಇಲ್ಲದೆ ಇರೋದಕ್ಕಾಗಿ ಸ್ಟಡಿ ಕಡೆ ಮಾತ್ರ ಗಮನ ಕೊಟ್ಟಿರ್ತಾರೆ. ಈಗ ಕಂಪ್ಯೂಟರ್ ಬಂದಿರೋದ್ರಿಂದ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಡೀತಾ ಇರೋದ್ರಿಂದ ವಿತ್ ಇನ್ ಟೈಮ್ ಅಲ್ಲಿ ಎಲ್ಲಾ ಕ್ವಶನ್ಸ್ ಅನ್ನ ಅಟೆಂಪ್ಟ್ ಮಾಡಬೇಕಾದಂತ ಅನಿವಾರ್ಯತೆ ಇರುತ್ತೆ. ಸೊ ನನಗಂತೂ ದೊಡ್ಡ ದೊಡ್ಡ ಹಿಂಸೆ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ, ಕೇಂದ್ರೀಯ ಸರ್ಕಾರದವರು ಅಂದ್ರೆ ಏನು ಸೆಂಟ್ರಲ್ ಗೌರ್ಮೆಂಟ್ ದವರು CTET exam ಅನ್ನ ಏನ್ ಮಾಡಿದ್ರು, ಕಂಪ್ಯೂಟರ್ ಬೇಸ್ಡ್ ಇದ್ದಿದ್ದನ್ನ ಡೈರೆಕ್ಟ್ ಅದನ್ನ ಕ್ಯಾನ್ಸಲ್ ಮಾಡಿ OMR through ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಅದು ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಹೇಳಿ OMR ಗೆ ಬಂದಿದ್ದಾರೆ. ನಮ್ಮ ಕರ್ನಾಟಕದವರು OMR ಇದ್ದಿದ್ದನ್ನ ಕಂಪ್ಯೂಟರ್ ಬೇಸ್ಗೆ ತಗೊಂಡು ಹೋಗಿದ್ದಾರೆ. ಸೊ ಇಲ್ಲಿ ಒಂದಷ್ಟು ಪಾರದರ್ಶಕತೆ ನಡೆಯುತ್ತೆ, ಒಳ್ಳೆ ರೀತಿಯಾಗಿ ಎಕ್ಸಾಮ್ ನಡೆಯುತ್ತೆ, ಅದೆಲ್ಲ ಓಕೆ. ಬಟ್ ಇದನ್ನ ಫಸ್ಟ್ ಟೈಮ್ ಬರೀತಾ ಇರೋದ್ರಿಂದ ಎಷ್ಟೋ ಅಭ್ಯರ್ಥಿಗಳು ಇದ್ರ ನೆಕ್ಸ್ಟ್ ಡೇ ಕನ್ಫರ್ಮ್ ಆಗುವಂತಹ ಸಾಧ್ಯತೆ ಇರೋದ್ರಿಂದ ಎಷ್ಟೋ ಅಭ್ಯರ್ಥಿಗಳು ಈ ಸಾರಿ ಈ TET qualification ಇಂದ ವಂಚಿತರಾಗುವ ಸಾಧ್ಯತೆ ಹೆಚ್ಚಿದೆ. ಟೈಮ್ ಮ್ಯಾನೇಜ್ಮೆಂಟ್ ಆಗಲ್ಲ. ಎಷ್ಟೋ ನಾನು ಹೇಳಿದ್ನಲ್ಲ, ಎಷ್ಟೋ ಜನಕ್ಕೆ ಕಂಪ್ಯೂಟರ್ ನಾಲೆಜ್ ಗೊತ್ತಿರಲ್ಲ, ಯಾವ ರೀತಿ ಮೌಸ್ ಅನ್ನ ಆಪರೇಟ್ ಮಾಡ್ಬೇಕು, ಅಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡ್ಬೇಕು ಅಂತ ಹೇಳಿ ಗೊತ್ತಿರಲ್ಲ. ಸೊ ಹಾಗಾಗಿ ತುಂಬಾ ಅಭ್ಯರ್ಥಿಗಳು ನಿಯರ್ ನಿಯರ್ ಬಂದು ತಮ್ಮ ಕ್ವಾಲಿಫೈ ಅನ್ನ ಕಳ್ಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸರ್ ಹಾಗಿದ್ರೆ ಇದಕ್ಕೆ ಏನಾದ್ರೂ ಪರಿಹಾರ ಇದೆಯಾ ಅಂತ ಕೇಳಿದ್ರೆ ಈಗಲೇ ಎಚ್ಚೆತ್ಕೊಳ್ಳಿ, ಇದೇ ಪರಿಹಾರ. ಒಂದು ಪರಿಹಾರ ಇದೆ, ಆದ್ರೆ ನೀವು ಅದಕ್ಕೆ ಈಗಲೇ ರೆಡಿ ಆಗ್ಬೇಕು. ಸರ್ ನಾನು ತುಂಬಾ ಓದ್ತಾ ಇದ್ದೀನಿ, ಸೈಕಾಲಜಿ ಫುಲ್ ಕವರ್ ಮಾಡಿದ್ದೀನಿ, ಸೋಷಿಯಲ್ ಕ್ಯಾಂಡಿಡೇಟ್ ಆಗಿದ್ರೆ ಎಲ್ಲಾ ಸೋಷಿಯಲ್ ಸೈನ್ಸ್ನ ಸಬ್ಜೆಕ್ಟ್ನ ಎಲ್ಲಾ ಏನು ವಿಷಯವನ್ನು ಕವರ್ ಮಾಡಿದ್ದೀನಿ, ಹಾಗೆ ಕನ್ನಡ ಕವರ್ ಮಾಡಿದ್ದೀನಿ, ಇಂಗ್ಲೀಷ್ ಕವರ್ ಮಾಡಿದ್ದೀನಿ. ಸೊ ಒಂದರಿಂದ ಒಂದು 3-4 ರೌಂಡು ಟೋಟಲ್ ಆಗಿ ಕವರ್ ಮಾಡಿದ್ದೀನಿ ಸರ್, ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಗೆ ಆನ್ಲೈನ್ ಎಕ್ಸಾಮ್ ಅನ್ನ ಫೇಸ್ ಮಾಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ನೀನು ಅದನ್ನ ಕ್ವಾಲಿಫೈ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ನನ್ನ ಒಂದು ಸಜೆಷನ್ ಏನಂತ ಹೇಳಿದ್ರೆ, ಇನ್ನೂ ಕಾಲಾವಕಾಶವಿದೆ, 2 ತಿಂಗಳವರೆಗೂ ಕೂಡ ಟೈಮ್ ಇದೆ. ಸೊ ಆ 2 ತಿಂಗಳಲ್ಲಿ ಈ ನೀವು ಆನ್ಲೈನ್ ಥ್ರೂ ಎಕ್ಸಾಮ್ ಅನ್ನ ಯಾವ ರೀತಿ ಫೇಸ್ ಮಾಡಬೇಕು ಅಂತ ಹೇಳಿ ಮಾಕ್ ಟೆಸ್ಟ್ಗಳಿರ್ತವೆ. ಆ ಮಾಕ್ ಟೆಸ್ಟ್ಗಳನ್ನ ದಯವಿಟ್ಟು ಅಟೆಂಪ್ಟ್ ಮಾಡಿ. ಎಷ್ಟೋ ಯೂಟ್ಯೂಬ್ ಚಾನೆಲ್ಗಳು ಆ ಮಾಕ್ ಟೆಸ್ಟ್ ಅನ್ನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ ವೆಬ್ಸೈಟ್ ಅಲ್ಲಿ ಹೋದ್ರೆ ಮಾಕ್ ಟೆಸ್ಟ್ಗಳ ಸೀರೀಸೇ ನಿಮಗೆ ತುಂಬಾ ಸೀರೀಸೇ ಸಿಗುತ್ತೆ. ಸೊ ಅಂತಹ ಸೀರೀಸ್ಗೆ ವೆಬ್ಸೈಟ್ ಅಲ್ಲಿ ಸರ್ಚ್ ಮಾಡಿ ಅದನ್ನ ಅಟೆಂಪ್ಟ್ ಮಾಡಿ. ಅಟೆಂಪ್ಟ್ ಮಾಡಿದಾಗ ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡಬೇಕು, ಯಾವ ರೀತಿ ಕ್ವಶನ್ ಬರುತ್ತೆ, ಅದಕ್ಕೆ ಯಾವ ರೀತಿ ಆಪ್ಷನ್ ಇರ್ತವೆ, ಯಾವ ರೀತಿ ಅದನ್ನ ನಾವು ಟಿಕ್ ಮಾಡಬೇಕು, ಈ ಎಲ್ಲವೂ ಕೂಡ ಪ್ರಾಕ್ಟೀಸ್ ಆಗುತ್ತೆ. ಸೊ ಈ ಎಕ್ಸಾಮ್ ಅನ್ನ ನೀವು ಕ್ವಾಲಿಫೈ ಮಾಡಬೇಕು, ಒಂದೇ ಸಾರಿ ಕ್ವಾಲಿಫೈ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಜನ ಏನು ಬಿ.ಎಡ್ ಅನ್ನ ಮುಗಿಸಿ ಬಂದಿರತಕ್ಕಂಥ ಅಭ್ಯರ್ಥಿಗಳಿದ್ದೀರಿ. ಆಮೇಲೆ ಎಷ್ಟೋ ದಿನಗಳಿಂದ TET qualify ಆಗದೇ ವೇಟ್ ಮಾಡ್ತಾ ಇರ್ತಕ್ಕಂಥ ಅಭ್ಯರ್ಥಿಗಳು ಇದ್ದೀರಿ. ಸೊ ನೀವೆಲ್ಲರೂ OMR ಗೆ ರೆಡಿ ಆಗಿರ್ತಕ್ಕಂತಹ ಉದಾಹರಣೆ ಇರೋದ್ರಿಂದ ಅಥವಾ OMR ಗೆ ನೀವು ಅಡಪ್ಟ್ ಆಗಿರೋದ್ರಿಂದ, ಫಸ್ಟ್ ಟೈಮ್ ಆನ್ಲೈನ್ ನಡೆಸ್ತಾ ಇರೋದ್ರಿಂದ ಸ್ವಲ್ಪ ಗೊಂದಲ ಕ್ರಿಯೇಟ್ ಆಗಿ ನಿಮ್ಮ ಈ ಅವಕಾಶ ಕೈ ತಪ್ಪುವಂತ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಮಾಕ್ ಟೆಸ್ಟ್ಗಳನ್ನ ಅಟೆಂಪ್ಟ್ ಮಾಡಿ. ಸಾಧ್ಯವಾದಷ್ಟು ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ಒಂದಷ್ಟು ಚಾನಲ್ಗಳಲ್ಲಿ ಬರ್ತಾ ಇರುತ್ತೆ, ನೀವು ಅದನ್ನ ಅಟೆಂಡ್ ಮಾಡಿ. ನಾನು ಇದೇ ಅದೇ ಅಂತ ಹೇಳ್ತಾ ಇಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಚಾಯ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ರೀತಿ ಕನ್ವೀನಿಯಂಟ್ ಆಗುತ್ತೋ ಆ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಂಡು ಮಾಕ್ ಟೆಸ್ಟ್ ಅನ್ನ ಮಾಡೋದನ್ನ ಅಟೆಂಪ್ಟ್ ಮಾಡೋದನ್ನ ಮರಿಬೇಡಿ. ಸಾಧ್ಯವಾದಷ್ಟು ಕಂಪ್ಯೂಟರ್ ಇದ್ರೆ ಅದನ್ನೇ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮೊಬೈಲ್ ಅಲ್ಲೂ ಕೂಡ ನೀವು ವೆಬ್ಸೈಟ್ ಅಲ್ಲಿ ಸರ್ಚ್ ಮಾಡಿ ಮಾಕ್ ಟೆಸ್ಟ್ ಅನ್ನ ಅಟೆಂಡ್ ಮಾಡ್ಬೋದು. ನನ್ನ ರಿಕ್ವೆಸ್ಟ್ ಏನು ಅಥವಾ ಸಜೆಷನ್ ಏನು ಅಂತ ಹೇಳಿದ್ರೆ, ಸಾಧ್ಯವಾದಷ್ಟು ಕಂಪ್ಯೂಟರ್ ಅವೈಲೇಬಲ್ ಇದ್ರೆ ಈಗಿಂದಾನೇ ಪ್ರಾಕ್ಟೀಸ್ ಮಾಡಿ. ಅಂದ್ರೆ ಒಂದು ಹಂತಕ್ಕೆ ಬಂದು ನೀವು ಎಲ್ಲ ಕವರ್ ಮಾಡ್ಬೋದು. ಯಾಕಿಷ್ಟು ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, 2021ರಲ್ಲಿ ಬಿ.ಎಡ್ ಅನ್ನ ಮುಗಿಸಿರ್ತಕ್ಕಂಥ ಒಬ್ಬ ಕ್ಯಾಂಡಿಡೇಟು ಧಾರವಾಡದಲ್ಲಿ ಈಗಲೂ ಕೂಡ TET pass ಮಾಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಪಡ್ತಾ ಇರುವಂತಹ ಉದಾಹರಣೆಗಳನ್ನ ನಾನು ನೋಡಿದ್ದೀನಿ. ಇದು ನನ್ನ ಕಣ್ಣು ಮುಂದೆನೆ ನನ್ನ ಜೊತೆಗೆ ಇರ್ತಕ್ಕಂತಹ ಒಬ್ಬ ವ್ಯಕ್ತಿಯ ಏನು ಕತೆ ಇದು. ಸೊ ಹಾಗಾಗಿ ಈಗ ಫಸ್ಟ್ ಟೈಮ್ ಆನ್ಲೈನ್ ನಲ್ಲಿ ನಡೀತಾ ಇರೋದ್ರಿಂದ, ಇಷ್ಟು ದಿನ OMR ಅಲ್ಲಿ ಇತ್ತು, ತುಂಬಾ ಈಸಿಯಾಗಿ ಓದಿ ಪಟ್ಟಂತ ಹಾಕ್ತಾ ಇದ್ವಿ, ಬಹಳ ಫಾಸ್ಟ್ ಆಗಿ ಕವರ್ ಮಾಡ್ತಾ ಇದ್ವಿ. ಬಟ್ ಈಗ ಕ್ವಶನ್ ಓದ್ಲಿಕ್ಕೇನೆ ಟೈಮ್ ಸಾಲಲ್ಲ, ಅದನ್ನ ಆನ್ಸರ್ ಮಾಡ್ಲಿಕ್ಕೂ ಟೈಮ್ ಸಾಲಲ್ಲ. ಮ್ಯಾಥ್ಸ್ ದವ್ರಿಗೆ ತುಂಬಾ ಕಷ್ಟ ಆಗತ್ತೆ, ಲೆಕ್ಕ ಬಿಡಿಸ್ಬೇಕು. ಕ್ವಶನ್ ಡಿಸ್ಪ್ಲೇ ಆದ ತಕ್ಷಣನೇ ಲೆಕ್ಕ ಬಿಡಿಸ್ಲಿಕ್ಕೆ ಅಲ್ಲಿ ಅಂತ ಪೇಪರ್ ಇರುತ್ತೆ. ನೀವು CTET ಏನಾದ್ರು ಅಟೆಂಪ್ಟ್ ಮಾಡಿದ್ರೆ ನಿಮ್ಗೆ ಒಂದಷ್ಟು ಅಭ್ಯರ್ಥಿಗಳಿಗೆ ಅದ್ರ ಬಗ್ಗೆ ನಾಲೆಜ್ ಇರುತ್ತೆ. ಸೊ ಅಂತ ಯಾವುದೇ CTET ಅನ್ನ ಪರೀಕ್ಷೆ ತೆಗೆದುಕೊಳ್ಳದೆ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಇದು ಹೆವಿ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನನ್ನ ಸಜೆಷನ್ ಇಷ್ಟೇ, ಮಾಕ್ ಟೆಸ್ಟ್ಗಳನ್ನ ಅಟೆಂಪ್ಟ್ ಮಾಡಿ. ಆಮೇಲೆ ಈಗಿಂದಾನೇ ತುಂಬಾ ಓದಿದ್ದೀನಿ ಅನ್ನೋದನ್ನ ಬಿಟ್ಟು ಈ ಎಕ್ಸಾಮ್ ಅನ್ನ ಆನ್ಲೈನ್ ಅಲ್ಲಿ ನಡೀತಕ್ಕಂಥ ಎಕ್ಸಾಮ್ ಅನ್ನ ಯಾವ ರೀತಿ ಟ್ಯಾಕಲ್ ಮಾಡ್ಬೋದು ನಾನು ಅನ್ನೋದನ್ನು ಕೂಡ ಒಂದಷ್ಟು ರೂಪರೇಷೆಗಳನ್ನ ರೆಡಿ ಮಾಡ್ಕೊಳ್ಳಿ. ಬರೇ ಓದಿ ನಾಲೆಜ್ ಇದ್ರೆ ನೀವು ಕ್ವಾಲಿಫೈ ಆಗಲ್ಲ ಈ ಸಾರಿ. ಇನ್ನು OMR ಇದ್ರೆ ಈಸಿಯಾಗಿ ಕ್ವಾಲಿಫೈ ಆಗ್ಬಿಡ್ತಿದ್ರಿ ನಾವು ಓದಿದ ನಾಲೆಜ್ ಮೇಲೆ. ಈಗ ಕಂಪ್ಯೂಟರ್ ಸ್ಕಿಲ್ಲು ನಿಮಗೆ ಗೊತ್ತಿರಬೇಕು. ಆ ಕಾರಣಕ್ಕಾಗಿ ನಾನು ಇಷ್ಟು ಹೇಳ್ತಾ ಇರೋದು. ಇನ್ನ ಎಕ್ಸಾಮ್ ಪ್ಯಾಟರ್ನ್ ಮತ್ತು ಪರೀಕ್ಷಾ ತಯಾರಿ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, 30 ಮಾರ್ಕ್ಸು ಕನ್ನಡ ಇರುತ್ತೆ, 30 ಮಾರ್ಕ್ಸ್ ಇಂಗ್ಲಿಷ್ ಇರುತ್ತೆ, 30 ಮಾರ್ಕ್ಸ್ ಸೈಕಾಲಜಿ, ಇನ್ನು 60 ಮಾರ್ಕ್ಸ್ ನಿಮ್ಮ ನಿಮ್ಮ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಫಾರ್ ಎಕ್ಸಾಂಪಲ್, ಆರ್ಟ್ಸ್ ಕ್ಯಾಂಡಿಡೇಟ್ಗೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ 60 ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇನ್ನು ಸೈನ್ಸ್ ಕ್ಯಾಂಡಿಡೇಟ್ಗೆ ಸಂಬಂಧಪಟ್ಟ ಹಾಗೆ 30 ವಿಜ್ಞಾನ, 30 ಗಣಿತ, ಈ ಎರಡು ಸೇರಿ 60 ಅಂಕಗಳಿಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಸಬ್ಜೆಕ್ಟಿನಲ್ಲಿ ತುಂಬಾ ಗ್ರಿಪ್ ಇರ್ಬೇಕು ನಿಮಗೆ. ಎಷ್ಟೋ ಅಭ್ಯರ್ಥಿಗಳು ಹೇಳ್ತಾ ಇರ್ತಾರೆ ಏನಂತ, 89 ಬಂತು ಸರ್, ಒಂದು ಮಾರ್ಕ್ಸ್ ಅಲ್ಲಿ ನನ್ನ TET qualify ಆಗಲಿಲ್ಲ. ಅಥವಾ SC ST candidate ಇದ್ರೆ 82 ಬಂತು ಸರ್, ಇನ್ನೊಂದು ಮಾರ್ಕ್ಸ್ ಬಂದಿದ್ರೆ ನನಗೆ ಕ್ವಾಲಿಫೈ ಆಗ್ಬಿಡ್ತಾ ಇದ್ದೆ, ಬಟ್ ಕ್ವಾಲಿಫೈ ಆಗಲಿಲ್ಲ. 83ಗೆ ಕ್ವಾಲಿಫೈ ಆಗುವಂಥದ್ದು. ಇಲ್ಲಿ GM ಮತ್ತು 3V ಬಾಕಿ ಇರೋರಿಗೆಲ್ಲ 90 ಮಾರ್ಕ್ಸ್ಗೆ ಕ್ವಾಲಿಫೈ ಆಗುತ್ತೆ. ಸೊ SC ST ಅಂತ ಬಂದಾಗ 83ಗೆ ಕ್ವಾಲಿಫೈ ಇದೆ. ಸೊ ಹಾಗಾಗಿ ಒಂದೊಂದು ಅಂಕ ಎರಡೆರಡು ಅಂಕದಲ್ಲಿ ಹೋಗ್ತಾ ಇದ್ರಲ್ವಾ, ಅವರು ಎಲ್ಲಿ ಫೇಲ್ ಆಗ್ತಾ ಇದ್ರೆ ಅಂತ ಹೇಳಿದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಮತ್ತು ನಿಮ್ಮ ಅಟೆನ್ಷನ್. ಎಕ್ಸಾಮ್ ಬರೆಯುವಂತಹ ಸಂದರ್ಭದಲ್ಲಿ ನಿಮಗೆ ಆನ್ಸರ್ ಗೊತ್ತಿರುತ್ತೆ, ಆದ್ರೂ ಕನ್ಫ್ಯೂಸ್ ಆಗಿ ಬೇರೆ ಏನು ಆಪ್ಷನ್ ಅನ್ನು ಟಿಕ್ ಮಾಡಿ ಬಂದಿರ್ತೀರ. ಸೊ ಆ ಕಾರಣಕ್ಕಾಗಿ 1 ಮಾರ್ಕ್ಸ್ 2 ಮಾರ್ಕ್ಸ್ ಅಲ್ಲಿ ನಿಮ್ಮ TET exam qualify ಆಗಿರಲ್ಲ. ಸೊ ಅಂಥವರು ಟೈಮ್ ಮ್ಯಾನೇಜ್ಮೆಂಟ್ ಕಡೆ ಸ್ವಲ್ಪ ಗಮನ ಕೊಡಿ. ಹಾಗೇನೆ ಎಕ್ಸಾಮ್ ಅಲ್ಲಿ ನಿಮ್ಮ ಮೈಂಡ್ ಅನ್ನ ಕಾನ್ಸಂಟ್ರೇಟ್ ಆಗಿ ಅದೇ ಕ್ವಶನ್ ಪೇಪರ್ ಮೇಲೆ ಇಟ್ಟು ಮಾತ್ರ ಬರೆದ್ರೆ ನೀವು ಕ್ವಾಲಿಫೈ ಆಗ್ತೀರಾ. ಸೊ ಇದಷ್ಟು ಎಕ್ಸಾಮ್ ಪ್ಯಾಟರ್ನ್ ಬಗ್ಗೆ ಆಯ್ತು. ಇನ್ನ ಓದಬೇಕಾದಂತಹ ಪ್ರಮುಖ ಪುಸ್ತಕಗಳು ಯಾವ್ದ್ಯಾವ್ದು ಅಂತ ಕೇಳಿದ್ರೆ, ಒಂದಷ್ಟು ಪುಸ್ತಕಗಳನ್ನ ನೀವು ಕಡ್ಡಾಯವಾಗಿ ಓದೇ ಓದಿರ್ತೀರ. ಯಾವುದು? ಈಗ ಆರ್ಟ್ಸ್ ವಿದ್ಯಾರ್ಥಿಗಳಂತ ಬಂದಾಗ 10ನೇ ತರಗತಿಗೆ 6ನೇ ತರಗತಿಯಿಂದ 10ನೇ ತರಗತಿಯವರೆಗಿನ ಎಲ್ಲಾ ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ನೀಟಾಗಿ ಓದಿರ್ತೀರಾ. ಆಮೇಲೆ ಗ್ರಾಮರ್, ಕನ್ನಡ ಗ್ರಾಮರ್ ಅನ್ನ ನೀಟಾಗಿ ಓದಿರ್ತೀರಾ, ಮತ್ತೆ ಇಂಗ್ಲಿಷ್ ಗ್ರಾಮರ್ ಅನ್ನ ನೀಟಾಗಿ ಓದಿರ್ತೀರಾ, ಸೈಕಾಲಜಿ ಬುಕ್ಸ್ ಅನ್ನು ಕೂಡ ನೀಟಾಗಿ ಓದಿರ್ತೀರಾ. ಬಟ್ ಇದೇ ಅಷ್ಟದ್ರ ಮೇಲೇನೆ ಕ್ವಶನ್ಸ್ ರೈಸ್ ಆಗಲ್ಲ. ನಿಮಗೆ ವಿಷಯಾಧಾರಿತ ಬೋಧನಾ ಕ್ರಮದ ಮೇಲೂ ಕೂಡ ಕ್ವಶನ್ಸ್ಗಳು ರೈಸ್ ಆಗುವಂತ ಸಾಧ್ಯತೆ ಇರುತ್ತೆ. ಸಾಧ್ಯತೆ ಅಲ್ಲ, ರೈಸ್ ಆಗೇ ಆಗತ್ತೆ. ಸೊ ಹಾಗಾಗಿ ಅಂಥವುಗಳಿಗೆ ಒಂದಷ್ಟು ಪರ್ಟಿಕ್ಯುಲರ್ ಆದಂತಹ ಪುಸ್ತಕಗಳಿದ್ದಾವೆ, ಅಂತಹ ಪುಸ್ತಕಗಳನ್ನೇ ನೀವು ಓದ್ಬೇಕಾಗತ್ತೆ. ಒಂದಷ್ಟು ನಾನು ಎಕ್ಸಾಂಪಲ್ ಮಾಡೋದಾದ್ರೆ, ಒಂದಷ್ಟು ಕೋಟ್ ಮಾಡೋದಾದ್ರೆ, ವಿಷಯಾಧಾರಿತ ಬೋಧನಾ ಪದ್ಧತಿ ಸಮಾಜ ವಿಜ್ಞಾನ ಅಂತ ಹೇಳಿ DSERT ಅವರು ಹೊರಗೆ ತಂದಿರತಕ್ಕಂಥ D.Ed ಗೆ ಸಂಬಂಧಪಟ್ಟಾಗೆ 2ನೇ ವರ್ಷದ ಪಠ್ಯಪುಸ್ತಕ ಇದೆ, ಅದನ್ನ ಓದ್ಕೊಳ್ಳಿ. ವಿಷಯಾಧಾರಿತ ಬೋಧನಾ ಪದ್ಧತಿಯ ಮೇಲೆ ಯಾವುದೇ ಕ್ವಶನ್ ರೈಸ್ ಆದ್ರೂ ಕೂಡ ನೀವು ಈಸಿಯಾಗಿ ಆನ್ಸರ್ ಅನ್ನ ಮಾಡಬಹುದು. ಅದೇ ತರ ವಿಷಯಾಧಾರಿತ ಬೋಧನಾ ಪದ್ಧತಿ ಗಣಿತ ಅಂತ ಇದೆ. ಸೊ ಅದನ್ನು ಓದ್ಕೊಂಡ್ರೆ ಗಣಿತಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಕ್ವಶನ್ ರೈಸ್ ಆದ್ರೂ ಕೂಡ ನೀವು ಆನ್ಸರ್ ಮಾಡಬಹುದು. ಸೊ ಹಾಗೇನೆ ವಿಷಯಾಧಾರಿತ ಬೋಧನಾ ಪದ್ಧತಿ ವಿಜ್ಞಾನ ಅಂತಾನೂ ಕೂಡ ಇದೆ. ಸೊ ಇವೆಲ್ಲವೂ ಕೂಡ DSERT ಅವರೇ ಬಿಟ್ಟಿರ್ತಕ್ಕಂತಹ ಪುಸ್ತಕಗಳು. ಆ ಪುಸ್ತಕಗಳು ಈಗ ನಿಮ್ಮ ಸ್ಕ್ರೀನ್ ಮೇಲೂ ಕೂಡ ಬರ್ತಾ ಇದೆ. ಹಾಗೇನೆ ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ವಿಷಯಾಧಾರಿತ ಬೋಧನಾ ಪದ್ಧತಿ ಇಂಗ್ಲಿಷ್ ಅಂತ ಇದೆ. ಸೊ ಅದು TN Raju ಅವರು ಬರೆದಿರ್ತಕ್ಕಂಥ ಪುಸ್ತಕ. ಇದನ್ನ ನೀವು ಓದ್ಕೊಂಡ್ರೆ ವಿಷಯಾಧಾರಿತ ಬೋಧನಾ ಪದ್ಧತಿಯ ಮೇಲೆ ಯಾವೆಲ್ಲ ಕ್ವಶನ್ಸ್ ಬಂದರೂ ಕೂಡ ನೀವು ಈಸಿಯಾಗಿ ಟ್ಯಾಕಲ್ ಮಾಡ್ಬೋದು. ಬರೀ ನಾನು ಸಬ್ಜೆಕ್ಟ್ ನಾಲೆಜ್ ಹೊಂದಿದ್ರೆ ಸಾಲಲ್ಲ, ಆ ಬೋಧನೆಯನ್ನ ಮಾಡುವಂತಹ ಕೌಶಲ್ಯದ ಆಧಾರಿತದ ಮೇಲೂ ಕೂಡ ಕ್ವಶನ್ಗಳು ರೈಸ್ ಆಗ್ತವೆ. ಅವುಗಳನ್ನು ಕೂಡ ನೀವು ಟ್ಯಾಕಲ್ ಮಾಡುವಂತಹ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಆ ಕೆಪಾಸಿಟಿ ಬರಬೇಕು ಅಂದ್ರೆ ಒಂದಷ್ಟು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಪುಸ್ತಕಗಳನ್ನ ಓದಲೇಬೇಕು. ಆಮೇಲೆ ಕನ್ನಡಕ್ಕೂ ಕೂಡ ವಿಷಯಾಧಾರಿತ ಬೋಧನಾ ಪದ್ಧತಿ ಕನ್ನಡ ಅನ್ನುವಂತಹ ಒಂದು ಪುಸ್ತಕ ಇದೆ. ಈ ಎಲ್ಲಾ ಪುಸ್ತಕಗಳು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇವುಗಳನ್ನ ನೀವು ನೋಡಿಕೊಂಡು ಓದಿದ್ದೇ ಆದ್ರೆ 100% ಈ ಸಾರಿ TET ಏನಾಗುತ್ತೆ, ನಿಮ್ದು ಕ್ವಾಲಿಫೈ ಆಗುತ್ತೆ. ಆಮೇಲೆ ನೆಗೆಟಿವ್ ಥಾಟ್ಸ್ಗಳಿಗೆ ಹೆಚ್ಚಿನ ಗಮನ ಕೊಡದೇನೆ ಓದಿನ ಕಡೆ ಹೆಚ್ಚಿನ ಗಮನ ಕೊಡಿ. ಫಸ್ಟ್ ಟೈಮ್ ಆನ್ಲೈನ್ ನಡೀತಾ ಇರೋದ್ರಿಂದ ಸ್ವಲ್ಪ ಕಂಪ್ಯೂಟರ್ ಅಲ್ಲಿ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಕಂಪ್ಯೂಟರ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮೊಬೈಲಲ್ಲಿ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ ಮಾಕ್ ಟೆಸ್ಟ್ಗಳನ್ನ. ಸಂಬಂಧಪಟ್ಟಂತಹ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಕ್ ಟೆಸ್ಟ್ಗಳು ಅವೈಲೇಬಲ್ ಇದ್ದಾವೆ ಅಂತವುಗಳನ್ನ ಏನು ಅಟೆಂಪ್ಟ್ ಮಾಡಿ. ಅದರಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಪಡಿ, ಎಷ್ಟು ಸಾಧ್ಯವೋ ಅಷ್ಟು ಟೈಮ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಪಡಿ. ಅಂದಾಗ ಮಾತ್ರ ನೀವು ಈ ಸಾರಿ ಆಗುವಂತಹ TET ಕಾಲ್ಫಾರ್ಮ್ ಅನ್ನ 100% ಅಲ್ಲಿ ಕ್ವಾಲಿಫೈ ಮಾಡೇ ಮಾಡ್ತೀರಾ. ಸೊ ಇದಷ್ಟು ಇವತ್ತಿನ ವಿಷಯವಾಗಿತ್ತು. ಇನ್ನು ಇದೇ ತರ ಇನ್ನೊಂದು ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.